ಅಪ್ಪ ಇಲ್ಲ, ಅಮ್ಮ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಬರೀ ನಮ್ಮ ಜೀವನದಲ್ಲಿ ಏನೇನ್ ಇಲ್ವೋ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ ಹೊರತು ಅರ್ಚನಾ ಅವ್ರಿಗೆ ದೇವರು ಯಾವುದೋ ಒಂದು ಚಿಕ್ಕ ಕೊರತೆಯನ್ನ ಕೊಟ್ರು ಅದನ್ನ ಮೀರಿ ಅಷ್ಟು ಆತ್ಮವಿಶ್ವಾಸದಿಂದ ಅವರೇ ಒಂದು ಪದ್ಯವನ್ನ ರಚನೆ ಮಾಡಿ ಇಷ್ಟು ಜನದ ಮುಂದೆ ಆತ್ಮವಿಶ್ವಾಸದಿಂದ ಹಾಡಿದ್ದಾರೆ ಅಂದ್ರೆ that is her self control. ಜೀವನದಲ್ಲಿ ನಾವ್ ಹಿಂಗ್ ಕುತ್ಕೊಂಡಿರ್ತೀವಿ, ಅಲ್ಲಿ ಅಂಕಲ್ ಹಂಗ್ ನಿಂತ್ಕೋಬಾರ್ದಾಗಿತ್ತು, ಹಿಂಗ್ ನಿಂತ್ಕೋಬೇಕಾಗಿತ್ತು, ಅವ್ರ ಮೇಡಮ್ ಹಿಂಗ್ ಕೈ ಕಟ್ಕೊಂಡಿದ್ದಾರೆ, ಅವ್ರು ಹಿಂಗ್ ನಿಂತ್ಕೋಬೇಕಾಗಿತ್ತು, ಇವ್ರು ಅದಿತಿ ಯಾಕೆ ಇವತ್ತು ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದಿದ್ದಾರೆ, ಸೀರೆ ಉಟ್ಕೊಂಡ್ ಬರ್ಬೇಕಾಗಿತ್ತು, ಇವ್ರು ಯಾಕೆ ತಾಳಿ ಹಾಕಿಲ್ಲ, ಮದುವೆ ಆಗದೆ ಇದ್ರು ತಾಳಿ ಹಾಕ್ಬೇಕಿತ್ತು, ಅವ್ರು ಯಾಕೆ ಸರ್ ಫೋನಲ್ಲಿ ಮಾತಾಡ್ತಿದ್ದಾರೆ, ಫೋನಲ್ಲಿ ಮಾತಾಡಬಾರ್ದಾಗಿತ್ತು, ಫೋನ್ ಕೆಳಗಡೆ ಇಡಬೇಕಾಗಿತ್ತು. ಈ ರೀತಿ ನಾವು ಬರೀ ಬೇರೆಯವರ ಆಕ್ಷನ್ಗಳ ಬಗ್ಗೆನೇ ಯೋಚನೆ ಮಾಡ್ತೀವಿ ಹೊರತು ನಾವೇನ್ ದಬಾಕ್ತಿದ್ದೀವಿ, ನಾನ್ ಹೆಂಗಿದ್ದೀನಿ, ನಾನ್ ಸರಿ ಇದ್ದೀನ, ನಾನ್ ನಮ್ಮ ತಾಯಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀನಿ ಬೆಳಗ್ಗೆ ಎದ್ದು, ನಾನ್ ನಮ್ಮ ಅಪ್ಪಂಗೆ ದುಡ್ದು ಸಹಾಯ ಮಾಡ್ಬೇಕು ಅಂತ ಏನೆಲ್ಲ ಓದ್ತಾ ಇದ್ದೀನಿ, ನಾನು ನನ್ನ ಫ್ರೆಂಡ್ಸಿಗೆ ಒಳ್ಳೇದಾಗ್ಲಿ ಅಂತ ಮನಸ್ಸಿಂದ ಎಷ್ಟು ಒಳ್ಳೇದನ್ನ ಬಯಸ್ತಾ ಇದ್ದೀನಿ, ಇದು ಬಹಳ ಮುಖ್ಯ ಆಗತ್ತೆ. ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಸಮಯವನ್ನ ಬೇರೆಯವರ ಉದ್ಧಾರಕ್ಕೋಸ್ಕರ, ಬೇರೆಯವರ ಆಕ್ಷನ್ಸ್, ಅವ್ರು ಹಂಗಿರ್ಬೇಕಿತ್ತು, ಇವ್ರು ಹಿಂಗಿರ್ಬೇಕಿತ್ತು ಅಂತ ವ್ಯರ್ಥ ಮಾಡೋದ್ರ ಬದಲು ನಾನು ನನಗೆ ದೇವರು ಕೊಟ್ಟಿರುವಂತಹ ಸಮಯವನ್ನ, ದೇವರು ಕೊಟ್ಟಿರುವಂತಹ ಈ ಒಂದು ಸುಂದರವಾದ ಬದುಕನ್ನ, ಜೀವನವನ್ನ, ಯಾಕಂದ್ರೆ ಸ್ಪಿರಿಚುವಲಿ ನಾವು ನೋಡಕ್ ಹೋದ್ರೆ ಆಧ್ಯಾತ್ಮದಲ್ಲಿ ಹೇಳ್ತಾರೆ ಎಷ್ಟೋ ಮಿಲಿಯನ್ ಏನು ಜನ್ಮಗಳಾದ್ಮೇಲೆ ಮಾನವ ಜನ್ಮ ಬರುತ್ತಂತೆ. ಎಷ್ಟೆಲ್ಲ ಅದೃಷ್ಟವಂತರು ನಾವು. ಇಂಥ ಜನ್ಮವನ್ನ ಬೇರೆಯವ್ರಿಗೋಸ್ಕರ ಯೋಚನೆ ಮಾಡಿ ಯಾಕೆ ವೇಸ್ಟ್ ಮಾಡ್ಕೋಬೇಕಲ್ವಾ? ಹೌದಾ ಅಲ್ವಾ? ನಮಗೋಸ್ಕರ ತಾನೇ ಯೋಚನೆ ಮಾಡ್ಕೋಬೇಕು. ಆಲ್ಸೋ ಮೊಬೈಲ್ ಎಷ್ಟು ಜನದ ಹತ್ರ ಇದೆ? ಮೊಬೈಲ್ ಎಷ್ಟು ಜನದ ಹತ್ರ ಇದೆ ಅನ್ನೋದಕ್ಕಿಂತ ಎಷ್ಟು ಜನ ಯೂಸ್ ಮಾಡ್ತೀರಾ, ದಿನ ಎಷ್ಟು ಜನ ಬಳಸ್ತೀರಾ ನೋಡ್ತೀರಾ. ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಮಕ್ಕಳು ದೇವ್ರ ಸಮಾನ ಅಂತಾರೆ, ಸುಳ್ಳು ಹೇಳ್ಬಾರ್ದು, ಆಯ್ತಾ? ಆಲ್ಮೋಸ್ಟ್ ಆಲ್ ಎಲ್ರು ಅಲ್ವಾ? ಆಯ್ತು ಅಪ್ಪಿ ಇಳಿಸ್ರೋ, ಕೆಳಗೆ ಇಳಿಸ್ರೋ, ಇದಕ್ಕೇನ್ ಪ್ರೈಸ್ ಕೊಡಲ್ಲ ನಾನು, ಕೆಳಗಿಳಿಸ್ರಿ ಕೈನ. ರೆಡಿನಾ? ಓಕೆನಾ? ನಾನು ಇವಾಗ ಮಾತಾಡ್ತಿರೋದೆಲ್ಲ ನೀವು ಕೇಳಿಸ್ಕೋಬೇಕು. ಲಾಸ್ಟಿಗೆ ನಾನಿವತ್ತು 10,000 ಬಹುಮಾನ ಕೊಡ್ತಾ ಇರೋದು, 1 ರೂಪಾಯಿ 2 ರೂಪಾಯಿ ಅಲ್ಲ, ನನ್ ಜೋಬಿಂದ, ಗೊತ್ತಾ? ಓಕೆನಾ? ಮೊಬೈಲ್ ಅಂದ ತಕ್ಷಣ, ಮೊಬೈಲ್ ಅನ್ನೋದು ಒಂಥರ ಬೆಂಕಿ ಇದ್ದ ಹಾಗೆ, ಆಯ್ತಾ? ಬೆಂಕಿಯಿಂದ ನಾವೇನ್ ಮಾಡ್ಬೋದು? ಅನ್ನನೂ ಬೇಯಿಸ್ಕೋಬೋದು, ಒಂದು ಮನೆಗೆ ಬೆಂಕಿನೂ ಹಚ್ಬೋದು ಅಲ್ವಾ? ಸೊ ಯಾವುದೇ ಮೊಬೈಲಲ್ಲಿ ನೀವು ಸ್ಕ್ರಾಲ್ ಮಾಡ್ತಿದ್ದೀರಾ ಅಂದ್ರೆ ನೀವು ಯೋಚನೆ ಮಾಡಿ, ಇದು ನನಗೆ ಎಷ್ಟು ಉಪಯೋಗ, ಇದು ಉಪಯೋಗ ನನಗೆ ಇದೆನಾ? ಇದರಿಂದ ನನ್ನ ಸಾಧನೆಗಳಿಗೆ ನಾನೇನೋ ಲೈಫಲ್ಲಿ ಅನ್ಕೊಂಡಿದ್ದೀನಿ, ಅದಕ್ಕೆ ಉಪಯೋಗ ಆಗುತ್ತಾ? ನನಗೆ ನಿಜವಾಗ್ಲೂ ಖುಷಿ ಸಿಗುತ್ತಾ? ಯಾವುದೋ ಒಂದು ಕಾಮೆಂಟ್ ಸೆಕ್ಷನಲ್ಲಿ ಏನೋ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಆ ಕಮೆಂಟ್ ಮಾಡಿರೋನ್ ಬಗ್ಗೆ ಕೆಟ್ಟ ಭಾವನೆ ಬರುತ್ತೆ, ಅವನ ವ್ಯಕ್ತಿತ್ವ ಕುಂದುತ್ತೆ ಹೊರತು ಮಾಡಿಸ್ಕೊಂಡವ್ರು ಆರಾಮಾಗಿ ಆಲ್ರೆಡಿ ಅವರೊಂದು ಲೆವೆಲಲ್ಲಿ ಇರ್ತಾರೆ. ಹೌದು ತಾನೆ? ಆಮೇಲೆ ಮನೆಯಿಂದನೂ ಶುರು ಆಗುತ್ತೆ. ಸಾಕಷ್ಟು ಸಲಿ ನಿಮ್ಮ ತಂದೆ ತಾಯಿನೂ ನಿನ್ ಕೈಲಿ ಅದಾಗಲ್ಲ, ನಿನ್ ಕೈಲಿ ಇದಾಗಲ್ಲ, ಏ ನಿನ್ ಹಣೆ ಬರನೇ ಇಷ್ಟು. ಅದ್ರಲ್ಲೂ ತಪ್ಪು ಮಾಡಿದ ತಕ್ಷಣ ಅಪ್ಪ ನಿನ್ ಮಗಳಿಂಗ್ ಮಾಡಿದಾಳ್ ನೋಡು ಅಂತ ಅಮ್ಮಂಗೆ ಹೇಳ್ತಾರೆ, ಅಮ್ಮ ನಿನ್ ಮಗಳಿಂಗ್ ಮಾಡಿದಾಳ್ ನೋಡು ಅಂತ ಅಪ್ಪಂಗೆ ಹೇಳ್ತಾರೆ ಅಲ್ವಾ? ದೊಡ್ಡೋರ್ಗಂತೂ ಬುದ್ಧಿ ಇರಲ್ಲ ಸುಮಾರು ಸಲಿ. ಅಟ್ಲೀಸ್ಟ್ ನೀವೇ ದೊಡ್ಡವರೆಲ್ಲ ಜಾಣ್ರೆಲ್ಲ, ಚಿಕ್ಕವರೆಲ್ಲ ದಡ್ರಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನೀವೇ ಜಾಣ್ರಾಗ್ಬೇಕಲ್ವಾ? ಯಾಕಂದ್ರೆ ಅವ್ರ ಬದುಕು ಮುಗ್ದು ಹೋಗಿದೆ, ನಿಮ್ ಬದುಕು ಕಟ್ಕೋಬೇಕಾಗಿದೆ. ನಾಳೆ ದಿನ ನಿಮ್ ಫ್ಯೂಚರ್ ಇದೆ, ನೀವು ಸಾಕಷ್ಟು ವಿಷಯಗಳನ್ನ ಕಲ್ತ್ಕೋಬೇಕು, ನೀವು ಲೈಫಲ್ಲಿ ಉದ್ಧಾರ ಆಗ್ಬೇಕು. ನನಗೇನ್ ಗೊತ್ತಾ, ನಮ್ Davanagere ಯಿಂದ ಬಂದಿರೋರು ಪ್ರತಿದಿನ ನನಗೆ ಬೆಂಗಳೂರಲ್ಲಿ ಸಿಕ್ಕರು, ಮ್ಯಾಮ್ ನಾನು ಡಾಕ್ಟರ್ ಆಗಿದ್ದೀನಿ, ನಾನು ಇಂಜಿನಿಯರ್ ಆಗಿದ್ದೀನಿ, ನಾನು ಇಷ್ಟೊಂದು ಕೆಲಸ ಮಾಡ್ತಿದ್ದೀನಿ, ನಾನು ಇಷ್ಟು ಸಮಾಜ ಸೇವೆ ಮಾಡ್ತಿದ್ದೀನಿ, ನಾನು 10 ನಾಯಿಗಳನ್ನ ರೆಸ್ಕ್ಯೂ ಮಾಡಿದ್ದೀನಿ, ಈ ಥರ ಒಳ್ಳೆ ಒಳ್ಳೆಯ ವಿಷಯಗಳನ್ನ ನನ್ನ ಹತ್ರ ಬಂದು ಶೇರ್ ಮಾಡಬೇಕು ಅಂತ ಆಸೆ. ಮಾಡ್ತೀರಾ ಅಲ್ವಾ? ಆಗ್ತೀರಾ ಅಲ್ವಾ? ಈ ಮುಗ್ಧತೆ, ಈ ಸಹಜತೆ ನಿಮ್ಮೆಲ್ಲರಲ್ಲೂ ಯಾವಾಗ್ಲೂ ಇರ್ಲಿ, ಆಯ್ತಾ? ಓಕೆನಾ? ಓಕೆ. ಸೊ ಈಗ ಕ್ವಶನಿಗೆ ಬರ್ತೀನಿ.